ಕರ್ನಾಟಕ ರಾಜ್ಯ ಸಂಘ ಜಿಲ್ಲಾ ಘಟಕ ವಿಜಯಪುರ ಇವರಿಂದ ಇಡೀ ಜಿಲ್ಲೆಯ PST ಶಿಕ್ಷಕರ ಪರವಾಗಿ ಇವತ್ತು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬೆಂಗಳೂರು ಇವರಿಗೆ ನಮ್ಮ ಸಮಸ್ತ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ಪರವಾಗಿ ಇವತ್ತು ನಮ್ಮ DDPI ಕಚೇರಿಯ ಪತ್ರಾಂಕಿತ ಸಹಾಯಕರಾದಂಥ ಮಾನ್ಯ ಶ್ರೀ ಶಾಂತಗಿರಿ ಸಾಹೇಬ್ರವರಿಗೆ DDP ಅವರ ಅನುಪಸ್ಥಿತಿಯಲ್ಲಿ ಅವರನ್ನ ನಾವು ಇವತ್ತು ಮನವಿಯನ್ನ ಕೊಡ್ತಾ ಇದ್ದೇವೆ. ಆ ಮನವಿ ಏನಿದೆಯೋ ಅನ್ನೋದನ್ನ ನಾನು ಓದ್ತಾ ಇದ್ದೇನೆ. ಸನ್ಮಾನ್ಯರೇ, ವಿಷಯ: ಪ್ರಾಥಮಿಕ ಶಾಲಾ ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕಡತಕ್ಕೆ ತಕ್ಷಣ ಅನುಮೋದನೆ ನೀಡುವಂತೆ ನಿರ್ದೇಶನ ನೀಡುವ ಕುರಿತು. ಮೇಲ್ಕಾಣಿಸಿದ ವಿಷಯದನ್ವಯ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ವಿಜಯಪುರ ಇವರ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಮ್ಮ ಹಾಗೂ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ದಿನಾಂಕ 4/9/2024ರಂದು ಸುದೀರ್ಘವಾದ ಸಭೆಯನ್ನ ನಡೆಸಿ ಒಂದು ಸಮಿತಿಯನ್ನು ರಚಿಸಿ 30 ದಿನಗಳಲ್ಲಿ ಸಮಿತಿಯಿಂದ ವರದಿಯನ್ನು ಪಡೆದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸುವುದಾಗಿ ಸ್ವಚ್ಛ ಭರವಸೆ ನೀಡಿದ್ದೀರಿ. ಆದಾಗ್ಯೂ ಕೂಡ ಇಲ್ಲಿವರೆಗೂ ಭರವಸೆ ಈಡೇರಿಸದೇ ಇರುವುದರಿಂದ ಶಿಕ್ಷಕರಿಗೆ ತೀವ್ರ ನೋವಾಗಿದೆ. ಹಾಗೂ ಇದಕ್ಕೆ ಸಂಬಂಧಿಸಿದ ಕಡತಕ್ಕೆ ಈಗಾಗಲೇ 4/9/2024ರಂದು ಕಾನೂನು ಇಲಾಖೆ ಮತ್ತು ಸ್ಪಷ್ಟ ಅಭಿಪ್ರಾಯವನ್ನು ಎರಡು ಸಲ ನೀಡಿದ್ದು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯು ಕೂಡ ತಮ್ಮ ಅಭಿಪ್ರಾಯ ನೀಡಿದ್ದು, ಆರ್ಥಿಕ ಇಲಾಖೆ ತಮ್ಮ ಅಭಿಪ್ರಾಯ ನೀಡಬೇಕಾಗಿದ್ದು, ತಕ್ಷಣ ಮಾನ್ಯರವರು ಮೇಲಿನ ಎಲ್ಲ ಇಲಾಖೆಗಳಿಂದ ಅಭಿಪ್ರಾಯವನ್ನು ಪಡೆದು ಸಚಿವ ಸಂಪುಟದ ಅನುಮೋದನೆ ನೀಡಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 2025 ಆಗಸ್ಟ್ 25ರೊಳಗಾಗಿ ನ್ಯಾಯ ಒದಗಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಯಾಕಂತಂದ್ರೆ ಏನಾಗಿದೆ ಸರ್, ಇವತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 2017ರಲ್ಲಿ ಹೊಸ ಏನು ವೃಂದ ನೇಮಕಾತಿ ಏನು ಬಂತು ಅಂದ್ರೆ C&R rule ಅಂತಾರೆ ಇಂಗ್ಲೀಷ್ನಲ್ಲಿ. ಆ ವೃಂದ ನೇಮಕಾತಿ ನಿಯಮಗಳೇನದಾವಲ್ಲ, ಅವು ಸಂಪೂರ್ಣ ಏನಪ್ಪಾ ಅಂತಂದ್ರೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅನ್ಯಾಯ ಮಾಡಿದೆ. ಇವತ್ತು ನೀವು ಕೂಡ ಕಲ್ತಿದ್ದೀರಿ, ನಾವು ಕೂಡ ಕಲ್ತಿದ್ದೀವಿ. ಇವತ್ತೇನಪ್ಪ ಅಂತಂದ್ರೆ 1ರಿಂದ 7ನೇ ವರ್ಗದವರೆಗೆ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರೆಂದು ನಮಗೆಲ್ಲ ಸರ್ಕಾರ ನೇಮಕಾತಿ ಮಾಡಿಕೊಟ್ಟಿತ್ತು. ನಂತರ 2017ರಲ್ಲಿ ನಮಗೆ 1ರಿಂದ 5ನೇ ತರಗತಿಗೆ ಬೋಧಿಸುವ ಶಿಕ್ಷಕರಂತೇಳಿ ನಮಗೇನಪ್ಪ ಅಂತಂದ್ರೆ ನಮಗೆ ಹಿನ್ನಡೆ ಅಂದ್ರೆ ಡಿಮೋಷನ್ ಮಾಡಿದೆ. ನಮ್ಮ ಇದ್ದಂಥ ಒಂದು ಹುದ್ದೆಯನ್ನು ನಮಗೆ ಮತ್ತೇನಪ್ಪ ಅಂತಂದ್ರೆ ಕಡಿತಗೊಳಿಸಿ ನಮಗೆ ಶಿಕ್ಷಕರಿಗೆ ಅನ್ಯಾಯ ಮಾಡಿದೆ. ಅದಕ್ಕಾಗಿ ಏನಪ್ಪ ಅಂತಂದ್ರೆ ನಮಗೆ ಹಿಂದಿದ್ದಂಥ ನಿಯಮವನ್ನು ನಮಗೇನಪ್ಪ ಜಾರಿಗೆ ತರಬೇಕು. PST ಏನು ವೃಂದ ನೇಮಕಾತಿ, ಈಗಿದ್ದಂಥ ವೃಂದ ನೇಮಕಾತಿಯನ್ನು ರದ್ದುಪಡಿಸಿ ಇವತ್ತು 1ರಿಂದ 7ಕ್ಕೆ ಏನು ನಾವು ಹಿಂದೆ ನೇಮಕಾತಿ ಹೊಂದಿದಂಥ ಏನು ನಿಯಮ ಇದೆ, ಆ ನಿಯಮನ ಜಾರಿಗೆ ತರಬೇಕು. ಮತ್ತೇನಪ್ಪ ಅಂತಂದ್ರೆ ನಮಗೆಲ್ಲರಿಗೂ ಏನಪ್ಪ ಅಂತಂದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿಗೆ ಒಂದು ವರ್ಷ ಆಯಿತು, ನಾವು ಫ್ರೀಡಂ ಪಾರ್ಕ್ನಲ್ಲಿ ಏನಪ್ಪಾ ಅಂತಂದ್ರೆ ಹೋರಾಟ ಮಾಡಿದ್ವಿ. ಅವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಸಾಹೇಬ್ರವರು ನಮಗೆ ಬಂದು ಅಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ಅತಿ ಜಲ್ದಿ ಅಂದ್ರೆ ಕೆಲವೇ ದಿವಸಗಳಲ್ಲಿ ನಿಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅನ್ಯಾಯ ಆಗಿದ್ದು ನಿಜ. ನಿಮಗೇನಪ್ಪಾ ಅಂತಂದ್ರೆ ನಿಮ್ಮ ಇದ್ದಂಥ ಹುದ್ದೆಯನ್ನ ಬಡ್ತಿಯನ್ನ ಕೆಳಗಡೆ ಇಳಿಸಿದ್ದೀವಿ, ಅದು ತಪ್ಪಾಗೈತಿ P&R ರೂಲ್ದಲ್ಲಿ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ನಾವು ನ್ಯಾಯ ಒದಗಿಸಿಕೊಡ್ತೀವಿ ಅಂತ ಹೇಳಿದ್ರೆ ಒಂದು ವರ್ಷ ಐತ್ರಿ ಇವತ್ತಿಗೆ. ಅದಕ್ಕೆ ಅವ್ರಿಗೆ ನೆನಪಿಗೋಸ್ಕರ ಏನಪ್ಪಾ ಅಂತಂದ್ರೆ ನಾವು ಮತ್ತೊಮ್ಮೆ ಏನಪ್ಪಾ ಅಂತಂದ್ರೆ ನಾವು DC ಸಾಹೇಬ್ರ ಮುಖಾಂತರ, DDP ಅವರ ಮುಖಾಂತರ ನಾವು ಇವತ್ತು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಒಂದು ವೇಳೆ ಈ ನಮ್ಮ ಬೇಡಿಕೆಯನ್ನ 25ರೊಳಗಾಗಿ ಈಡೇರಿಸದೇ ಇದ್ದಲ್ಲಿ ನಾವು ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ಇವತ್ತು ಉಪವಾಸ ಸತ್ಯಾಗ್ರಹ ಕೂಡೋದ್ರ ಮುಖಾಂತರ ಸರ್ಕಾರಕ್ಕೆ ಏನಪ್ಪಾ ಅಂತಂದ್ರೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಪ್ರಾಥಮಿಕ ಶಾಲಾ ಶಿಕ್ಷಕರು ಇವತ್ತು ಸರ್ಕಾರ ಏನು ಜವಾಬ್ದಾರಿಯನ್ನು ಕೊಟ್ಟಿದೆ, ಇವತ್ತು ಎಲ್ಲಾ ಜವಾಬ್ದಾರಿಗಳನ್ನ ಇವತ್ತು ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಹೊಸ ಹೊಸ ಯೋಜನೆಗಳನ್ನ ಶಿಕ್ಷಣ ಇಲಾಖೆಯಲ್ಲಿ ಬಹಳಷ್ಟು ಹೊಸ ಹೊಸ ಯೋಜನೆಗಳನ್ನು ತಂದಿದೆ. ಇವತ್ತೆಲ್ಲ ಮುಖ್ಯೋಪಾಧ್ಯಾಯರಿಗೆ ಇವತ್ತು ಅವೆಲ್ಲ ಬಹಳಷ್ಟು ಹೇಳ್ಕೋದಾದ್ರೆ ಹೇಳಬೇಕು, ಸಮಯ ಬಂದಾಗ ಹೇಳ್ತೀವಿ. ಆದ್ರೆ DC ಸಾಹೇಬರು ಸಮಯ ಬಹಳ ಮಳೆ ಆಗಿದ್ರಿಂದ ಸಮಯ ಕಡಿಮೆ ಇರುವುದರಿಂದ ನಾವೆಲ್ಲ DC ಆಫೀಸಿಗೆ ಹೋಗಬೇಕಾಗಿದೆ. ಮಾನ್ಯ DDP ಅವರ ಅನುಪಸ್ಥಿತಿಯಲ್ಲಿ ಮಾನ್ಯ GA ಸಾಹೇಬರಿಗೆ ಹೇಳ್ಕೊಳ್ಳೋದೇನಪ್ಪ ಅಂತಂದ್ರೆ ಈ ನಾವು ಕೊಟ್ಟಂತ ಮನವಿ ಏನಪ್ಪಾ ಅಂತಂದ್ರೆ ತಾವು ಇದನ್ನೇನಪ್ಪಾ ಅಂತಂದ್ರೆ ಸರ್ಕಾರದ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಯಥಾವತ್ತಾಗಿ ಕಳಿಸಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಬೇಡಿಕೆಯನ್ನು ಕೂಡಲೇ ಈಡೇರಿಸಬೇಕು. ಈಡೇರಿಸದೇ ಇದ್ದಲ್ಲಿ ನಾವು 1ರಿಂದ 5, 6ರಿಂದ 7ಕ್ಕೆ ಪಾಠ ಮಾಡಲಾರ್ದೆ 1ರಿಂದ 5ಕ್ಕೆ ಮಾತ್ರ ನಾವು ಪಾಠ ಮಾಡ್ತೀವಿ, 6ರಿಂದ 7ಕ್ಕೆ ತರಗತಿ ಬಹಿಷ್ಕಾರ ಮಾಡ್ತೀವಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ನಮ್ಮ ಇಡೀ ಜಿಲ್ಲೆಯ ಶಿಕ್ಷಕರ ಪರವಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ನಾವು.
ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ ಬದಲಾಗಲಿ, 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 ಬದಲಾಗಲಿ.
ಏನೇ ಬರಲಿ, ಏನೇ ಬರಲಿ. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಜಿಲ್ಲಾ ಘಟಕ 2 ಆಗಸ್ಟ್ 2025ರಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ತಗೊಂಡು ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಮನವಿ ಕೊಡಬೇಕಂತೇಳಿ ನಮ್ಮ ಜಿಲ್ಲೆ ಎಲ್ಲ ತಾಲೂಕಿನ ಶಿಕ್ಷಕ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಆಗಮಿಸಿದ್ದೇವೆ. ಇವತ್ತು ಆಗಸ್ಟ್ 12ನೇ ತಾರೀಕು ಕಳೆದ ವರ್ಷ ಸ್ವತಂತ್ರ ಉದ್ಯಾನವನ ಬೆಂಗಳೂರಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ನಾವು ಅಮರಣ ಧರಣಿ ಸತ್ಯಾಗ್ರಹವನ್ನು ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ರಾಜ್ಯದ ಎಲ್ಲಾ ಶಿಕ್ಷಕರೇನಪ್ಪ ಅಂತಂದ್ರೆ ಇಟ್ಕೊಂಡಿದ್ದೀವಿ. ಅವತ್ತು ಈ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಘನ ಸರ್ಕಾರದ ಮಾನ್ಯ ಶಿಕ್ಷಣ ಸಚಿವರು ಇವರೇನಪ್ಪ ಅಂತಂದ್ರೆ ಬಂದು ನಿಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಏನು ಪ್ರಮುಖವಾದ ಬೇಡಿಕೆ ಇದೆ, ಇವತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಸೇವಾನಿರತ ಪದವೀಧರ ಶಿಕ್ಷಕರೇನಿದ್ದಾರೆ ಅವರೇನಪ್ಪ ಅಂತಂದ್ರೆ ನಾವು ಅವರ ಬೇಡಿಕೆಯನ್ನು ಈಡೇರಿಸ್ತೇವೆ ಅನ್ನುವಂತ ಮಾತನ್ನು ಅವತ್ತು ಹೇಳಿದ್ರು. ಇವತ್ತು ಒಂದು ತಿಂಗಳಿನಲ್ಲಿ ಈಡೇರಿಸಬೇಕನ್ನುವಂತ ಏನೋ ಭರವಸೆ ಕೊಟ್ಟಿದ್ರು. ಇವತ್ತು ಒಂದು ವರ್ಷ ಆಗೋಯ್ತು. ಇವತ್ತು ಒಂದು ವರ್ಷ ಆದ್ರೂ ಕೂಡ ಈ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವ್ ಯಾಕೆ ಇಂಥ ಸಂದರ್ಭದಲ್ಲಿ ನನ್ನ ಸಹೋದರ ಸಹೋದರಿಯರು ಇವತ್ತು ಏನಪ್ಪಾ ಅಂತಂದ್ರೆ ಯಾಕೆ ಬಂದು ನಿಂತಿದ್ದಾರೆ ಈ ಮಳೆಯಲ್ಲಪ್ಪ ಅಂತಂದ್ರ, ನೀವು ಕೂಡ ಕಲ್ತಿದ್ದೀರಿ. ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಸಹೋದರರು ಹೆಚ್ಚು ಕಡಿಮೆ ನಮ್ಮ ವಯಸ್ಸಿನವರೇ ಎಲ್ಲಾರು ಇದ್ದೀರಿ ಅಥವಾ ನಮ್ಗಿಂತ ಸಣ್ಣವರು ಇದ್ದೀರಿ. ಅವಾಗ ಏನಿತ್ತಪ್ಪ ಪ್ರಾಥಮಿಕ ಶಾಲಾ ಶಿಕ್ಷಣ ಅಂದ್ರೆ 1ರಿಂದ 7 ಕಲಿಸುವಂತಹ ಶಿಕ್ಷಕರು ಅಂತ ಹೇಳಿ ನಮಗೆ ನೇಮಕಾತಿ ಆದೇಶವನ್ನ ಸರ್ಕಾರ, ಇದೇ ಸರ್ಕಾರ ಕೊಟ್ಟಿದೆ. ಆದ್ರ 2016-17ರಲ್ಲಿ ಏನ್ ಮಾಡಿದೆಪ್ಪ ಅಂತಂದ್ರ ಆ ಹಂತಗಳನ್ನು ಮಾಡಿದೆ. 1ರಿಂದ 5 PST, ಆಮೇಲೆ 6ರಿಂದ 8 CPT, ಇನ್ನು 9ರಿಂದ 11 ಅದು PUC, ಈ ರೀತಿಯಾಗಿ ಮಾಡಿದೆ. ಮಾಡಲಿ ಸರ್ಕಾರದ ಒಂದು ಏನು ಯೋಜನೆ ಇದೆ, ಶೈಕ್ಷಣಿಕ ಯೋಜನೆ ಇದೆ, ಶಿಕ್ಷಣದ ಯೋಜನೆ ಇದೆ, ಅದನ್ನು ನಾವೆಲ್ಲ ಸ್ವಾಗತ ಮಾಡ್ತೀವಿ. ಆದರೆ ಇವತ್ತು 1ರಿಂದ 7ನೇ ತರಗತಿ ಕಲಿಸುವಂತಹ ಶಿಕ್ಷಕಗೆ ಇವತ್ತು ನಮಗೇನಪ್ಪಾ ಅಂತಂದ್ರೆ ಹಿಂಬಡ್ತಿಯನ್ನು ಕೊಟ್ಟು 1ರಿಂದ 5ಕ್ಕೆ ಮಾತ್ರ ಸೀಮಿತಗೊಳಿಸಿದ್ದಾರೆ. ಇವತ್ತೇನಪ್ಪಾ ಅಂತಂದ್ರೆ ನಾವೇನು ಇಂಗ್ಲಿಷ್ ಕಲ್ಸಿಲೋ, ಗಣಿತ ಕಲ್ಸಿಲೋ, ವಿಜ್ಞಾನ ಕಲ್ಸಿಲೋ, ಒಂದೊಂದೇ ಒಂದು ಇಬ್ಬರೇ ಶಿಕ್ಷಕರು ಇವತ್ತು ನೂರ್ ನೂರು ಜನ ಶಿಕ್ಷಕರನ್ನ 1ರಿಂದ 7ನೇ ವರ್ಗದ ಮಕ್ಕಳಿಗೆ, 1ರಿಂದ 7ನೇ ವರ್ಗದ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ನಾವು ನಮ್ಮ ಗುರು ಹಿರಿಯರು, ನಮ್ಮ ಶಿಕ್ಷಕರೆಲ್ಲ ಪಾಠ ಬೋಧನೆಯನ್ನ ಮಾಡಿದ್ದಾರೆ. ಆದ್ರೆ ಇವತ್ತೇನು ತಾರತಮ್ಯ ಆಗಿದೆಪ್ಪ ಅಂತಂದ್ರ GPT ಅನ್ನುವಂತ ಏನು 6ರಿಂದ 8 ಕಲಿಸುವಂತ ಶಿಕ್ಷಕರು ಏನ್ ಮಾಡಿದಾರಲ್ಲ, ಮಾಡ್ಲಿ, ನಮಗ ಅದಕ್ಕೆ ತಕರಾರಿಲ್ಲ. ಆದ್ರೆ ನಮ್ದು ಉದ್ದೇಶ ಏನಪ್ಪಾ ಅಂತಂದ್ರ PhD ಶಿಕ್ಷಕರಿಗೇನು 1ರಿಂದ 7 ಕಲಿಸುವಂತ ಶಿಕ್ಷಕರಿದ್ದನ್ನ ಅದನ್ನು ಪದನಾಮಕರಿಸಿ ನಮಗೇನಪ್ಪಾ ಅಂತಂದ್ರ ಆ ಒಂದು ಏನು ಹಿಂದಿನ ವ್ಯವಸ್ಥೆ ಇತ್ತು ಅದನ್ನು ಜಾರಿಗೆ ತರಬೇಕು ಅನ್ನುವಂತ ಒಂದು ವ್ಯವಸ್ಥೆಯನ್ನು ನಾವೇನಪ್ಪಾ ಅಂತಂದ್ರೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ, ಇವತ್ತೇನಪ್ಪಾ ಅಂತಂದ್ರೆ ಶಿಕ್ಷಣ ಸಚಿವರು ಒಪ್ಕೊಂಡಿದ್ದಾರೆ. ಆದ್ರ ಡಿಲೇ ಆಗಿದೆ. ಯಾಕೆ ಡಿಲೇ ಆಗಿದೆ? ನೀವು ಸರ್ಕಾರ ಕೊಟ್ಟಂತ ಎಲ್ಲಾ ಯೋಜನೆಗಳನ್ನ, ಇವತ್ತ ಗಣತಿ ಕಾರ್ಯ ಆಗಿರ್ಬೋದು, ಇವತ್ತೇನಪ್ಪಾ ಅಂತಂದ್ರೆ ಜನಗಣತಿ ಆಗಿರ್ಬೋದು, ದನಗಣತಿ ಆಗಿರ್ಬೋದು, ಕೋಳಿ ಗಣತಿ ಆಗಿರ್ಬೋದು, ಎಲ್ಲಾ ಗಣತಿಗಳನ್ನ ಇದೆ ಶಿಕ್ಷಕರು BLO ಆಗಿರ್ಬೋದು, ಎಲ್ಲ ನಾವೇ ಮಾಡ್ತೀವ್ರಿ, ಎಲ್ಲ ನಾವೇ ಮಾಡ್ತೀವಿ. ಆದ್ರೆ ಏನಪ್ಪಾ ಅಂತಂದ್ರ ಇಟ್ಟೆಲ್ಲ ಮಾಡಿದ್ರು ಕೂಡ ಏನಪ್ಪಾ ಅಂತಂದ್ರ ಪ್ರಾಥಮಿಕ ಶಾಲಾ ಶಿಕ್ಷಕರ ಮ್ಯಾಗ ಯಾಕ್ರಿ ನಿಮಗ ಅಸಮಾಧಾನ, ಯಾಕ್ರಿ ನಿಮಗ್ ಸಿಟ್ಟು, ನೀವು ಕೊಡ್ತೀವಿ ಒಂದು ವರ್ಷ ತನಕ ಕೊಟ್ಟಿಲ್ಲ ಅಂದ್ಮ್ಯಾಗ ಇವತ್ ನಾವು ಬರೀ ನೆನಪು ಮಾಡ್ಲಿಕ್ಕೆ ಮಾತ್ರ ನಿಮಗ್ ಮಾಡ್ತಾ ಇದ್ದೀವಿ. ಇನ್ನುಳಿದಂತೆ ಏನಪ್ಪಾ ಅಂತಂದ್ರ ನಾಳೆ ಮುಂದಿನ ಸೆಪ್ಟೆಂಬರ್ 2ನೇ ತಾರೀಕಿಗೆ ನಾವೇನಪ್ಪಾ ಅಂತಂದ್ರ ಫ್ರೀಡಂ ಪಾರ್ಕಿಗೆ ನಮ್ಮ ಆಯ್ಕೆ ಆದಂತ ಸುಮಾರು 5,000 ಜನ, 50 ಶಿಕ್ಷಕರಿಗೆ ಒಬ್ಬರಂತೆ ಆಯ್ಕೆ ಆದಂತ ಪ್ರತಿನಿಧಿಗಳು ನಮ್ಮ ರಾಜ್ಯದಲ್ಲಿ ಸುಮಾರು 5,000 ಜನ ಪ್ರತಿನಿಧಿಗಳಿದ್ದೇವೆ. ಇವತ್ತೇನಪ್ಪಾ ಅಂತಂದ್ರೆ ನಾವು ಫ್ರೀಡಂ ಪಾರ್ಕ್ದಲ್ಲಿ ಹೋಗಿ ಆ ಬೇಡಿಕೆ ಒಂದ್ ವೇಳೆ ನೀವು ಈಡೇರಿಸಿದ್ದಲ್ಲಿ ನಾವು ಎಲ್ಲಾ ಶಿಕ್ಷಕ ದಿನಾಚರಣೆಯನ್ನು ಬಹಿಷ್ಕರಿಸಿ ಇವತ್ತೇನಪ್ಪಾ ಅಂತಂದ್ರೆ ನಾವು ಆ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ಮಾಡ್ತೇವೆ. ಅಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಪ್ರಾಥಮಿಕ ಶಾಲಾ ಸೇವಾ ನಿವೃತ್ತ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕಡತಕ್ಕೆ ತಕ್ಷಣ ಅನುಮೋದನೆ ನೀಡುವಂತೆ ನಿರ್ದೇಶನ ನೀಡಬೇಕೆಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಸರ್ಕಾರಕ್ಕೆ ಕಳಿಸ್ತಾ ಇದ್ದೇವೆ. ಮೇಲ್ಕಾಣಿಸಿದ ವಿಷಯದನ್ವಯ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಸಾಹೇಬ್ರೆ, ತಮ್ಮ ಹಾಗೂ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ದಿನಾಂಕ 4/9/2024ರಂದು ಸುದೀರ್ಘವಾದ ಸಭೆಯನ್ನು ನಡೆಸಿ ಇವತ್ತು ಒಂದು ಸಮಿತಿಯನ್ನು ರಚಿಸಿ 30 ದಿನದಲ್ಲಿ ಸಮಿತಿಯ ವರದಿಯನ್ನು ಪಡೆದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅಂದ್ರೆ PhD ಶಿಕ್ಷಕರಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸುವುದಾಗಿ ಸ್ಪಷ್ಟ ಭರವಸೆಯನ್ನು ನೀಡಿದ್ದೀರಿ. ಆದಾಗ್ಯೂ ಕೂಡ ಇಲ್ಲಿವರೆಗೆ ಭರವಸೆ ಈಡೇರಿಸದಿದ್ದುದರಿಂದ ಶಿಕ್ಷಕರಿಗೆ ತೀವ್ರ ನೋವಾಗಿದೆ. ಹಾಗೂ ಇದಕ್ಕೆ ಸಂಬಂಧಿಸಿದ ಕಡತಕ್ಕೆ ಈಗಾಗಲೇ ಕಾನೂನು ಇಲಾಖೆಯೂ ಕೂಡ ಅಭಿಪ್ರಾಯ ಕೊಟ್ಟಿದೆ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯು ಕೂಡ ಅಭಿಪ್ರಾಯ ಕೊಟ್ಟಿದೆ, ಆರ್ಥಿಕ ಇಲಾಖೆ ಮಾತ್ರ ಕೊಡಬೇಕಾಗಿದೆ. ಮಾನ್ಯರು ಇವೆಲ್ಲಾ ಬೇಡಿಕೆಗಳನ್ನ ಏನಪ್ಪಾ ಅಂತಂದ್ರೆ ತಗೊಂಡು ಸಚಿವ ಸಂಪುಟದ ಅನುಮೋದನೆ ನೀಡಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 25 ಆಗಸ್ಟ್ 25ರ ಒಳಗಾಗಿ ತಾವು ನಮ್ಮ ನ್ಯಾಯವನ್ನು ಒದಗಿಸಬೇಕು. ಇದನ್ನ ಮಾನ್ಯ ನಮ್ಮ DC ಸಾಹೇಬರು ಸರ್ಕಾರಕ್ಕೆ ತಿಳಿಸಬೇಕು. ಬಿಜಾಪುರ ಜಿಲ್ಲೆಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಸಾಹೇಬ್ರೆ, ಜಿಲ್ಲಾಡಳಿತ ಏನ್ ಹೇಳ್ತೈತಿ ಆ ಕೆಲಸವನ್ನ ನಾವು ಚಾಚು ತಪ್ಪದೆ ಮಾಡ್ಕೊಂತ ಬಂದಿದ್ದೇವೆ. ನಿಮ್ಮ ಚುನಾವಣೆ ಕೆಲಸ ಆಗಿರ್ಬೋದು, BLO ಕೆಲಸ ಆಗಿರ್ಬೋದು, ಇವತ್ತು ಯಾವುದೇ ಕೆಲಸ ಆಗಿದ್ರು ಕೂಡ ನಾವೆಲ್ಲ ಏನಪ್ಪಾ ಅಂತಂದ್ರೆ ನಾವು ಮಾಡಿದ್ದೇವೆ. ಅದಕ್ಕೇನಪ್ಪಾ ಅಂತಂದ್ರೆ ನಾವು ಹೇಳಿದಂತ ಸರ್ಕಾರದ ಕೆಲಸಗಳನ್ನು ನಿಯತ್ತಾಗಿ ಏನಪ್ಪಾ ಅಂತಂದ್ರೆ ನಾವು ಮಾಡ್ಕೋತ ಬಂದಿದ್ದೇವೆ. ಮುಂದೂ ಕೂಡ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಜಿಲ್ಲಾಡಳಿತ ವಹಿಸುವಂತಹ ಸರ್ಕಾರದ ಕೆಲಸಗಳನ್ನ ನಾವು ನಿಯತ್ತಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ವಿಜಯಪುರದ ಜಿಲ್ಲೆಯ ಎಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರು ಮಾಡ್ತೀವಿ ಅನ್ನುವಂಥ ಮಾತಂತ ಮಾತ್ರ ಕೊಟ್ಟು, ದಯವಿಟ್ಟು ಏನಪ್ಪಾ ಅಂತಂದ್ರೆ ಇದನ್ನ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಇದನ್ನು ತಲುಪಿಸಿ, ನಮಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಏನು ಅನ್ಯಾಯ ಆಗ್ತಾ ಇದೆ PhD ಶಿಕ್ಷಕರಿಗೆ, ಅದನ್ನ ನಮಗೆ ನ್ಯಾಯ ಕೊಡಿಸ್ತೀರಿ ಕೊಡಿಸ್ರಿ ಅನ್ನುವಂಥ ಮಾತುಗಳನ್ನ, ಈ ಧ್ವನಿಯನ್ನ ತಾವು ರಾಜ್ಯಕ್ಕೆ ಮುಟ್ಟಿಸ್ರಿ ಅಂತೇಳಿ ತಮ್ಮಲ್ಲಿ ಬೇಡಿಕೊಂಡು ನಿಮ್ಮ ಮನವಿ ಪತ್ರವನ್ನು ತಮಗೆ ಸಲ್ಲಿಸ್ತಾ ಇದ್ದೇವೆ.
ಆಗ್ಲೇಬೇಕು, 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 ಆಗ್ಲೇಬೇಕು.
ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕರ್ತಕ್ಕೆ ತಕ್ಷಣ ಅನುಮೋದನೆ ನೀಡಲಿಕ್ಕೆ ಮನವಿ ಪತ್ರವನ್ನು ಕೊಟ್ಟಿದ್ದರೆ ಇದನ್ನು ಮಾನ್ಯ ಸರ್ಕಾರಕ್ಕೆ ನಾನು ಕಳಿಸ್ಕೊಡ್ತಾ ಇದ್ದೇನೆ ಮನವಿ ಪತ್ರವನ್ನು.